Next, ಈ ಹಿಂದೆ ನಾನು ನಿಮಗೆ ಫಸ್ಟಿಗೆ ಫಾರ್ಮುಲಾಸ್ಗಳು ಬರೋ ಟೈಮ್ನಾಗ ಏನ್ ಮಾಡ್ತೀನಿ ಅಂದ್ರೆ ಫಾರ್ಮುಲಾ ಕಾಣಪ್ಲೆ ಮಾಡಿದ್ದೆ ನಾನು, ಹೌದ್ರಾ ರೀ? ಈಗೂ ಸಹ ಆ ಫಾರ್ಮುಲಾ ಕಾಣಪ್ಲೆ ಮಾಡ್ಬೇಕಾಗಿತ್ತಂದ್ರೆ ಇದೇ ಫಾರ್ಮುಲಾ ಎಡಿಟಿಂಗ್ ಹೋಗಿ ಕ್ಲಿಕ್ ಮಾಡಿದ್ರಿ ಅಂದ್ರೆ ಅಲ್ಲಿ ನೀವು ಏನೇನು ಆನ್ಸರ್ ಬಂತ ಅದು ಹೈಡ್ ಆಗಿರ್ತಾರೆ. ಫಾರ್ಮುಲಾ ಏನ್ ಹಾಕಿದ್ರೆ ಅದನ್ನ ತೋರಿಸ್ತಿರ್ತಾರೆ. ಇದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಶೋ ಫಾರ್ಮುಲಾ ಅಂತ ಹೇಳ್ತಿರ್ತೀವಿ. ಕ್ಲಿಯರ್ ಅದಾರ ರೀ? ಆ ಫಾರ್ಮುಲಾಗಳನ್ನು ನೋಡಲು ಅಂತ ಅರ್ಥ. ಬ್ಯಾಡ್ರಿ ನಮ್ಗಂದ್ರೆ ಇನ್ನೊಂದ್ಸಲ ಕ್ಲಿಕ್ ಮಾಡ್ರೆ ಹೈಡ್ ಆಗ್ತದ್ರಿ. ಎರರ್ ಚೆಕಿಂಗ್ ರೀ. ಎರರ್ ಚೆಕಿಂಗ್ ಅಂತಂದಾಗ ನಾವು ಈ ಹಿಂದೆ ನೋಡಿದ್ವಿ, ಇದಕ್ಕೊಂದು ನೇಮ್ ನಂಬರ್ ಬೇಕಾಗ್ಯದ ಅಂದ್ರೆ ಓಕೆ, ನಮಗೇನ್ ಹೇಳಿದೀವಿ ಅಂತಂದ್ರ ಏನ್ ಕಲ್ತೀವ್ರಿ ಸರ್, MS Excel ನ ಪ್ರತಿ ಸೆಲ್ ನಲ್ಲಿ ಯಾವ್ದಾದ್ರು ಒಂದು ನಂಬರ್ 0ಯಿಂದ ಪ್ರಾರಂಭ ಮಾಡೋಕಿತ್ತಂದ್ರೆ ರೀ ಸಾಧ್ಯ ಅದಾರ ಇಲ್ರಿ? ಎಕ್ಸಾಂಪಲ್ 0 1 ಅಂತ ಕೊಡ್ಬೇಕಾಗಿದೆ, ಇದ್ರ ಸಾಧ್ಯ ಅದನ ಇಲ್ಲ? ಅದಾರ ರೀ? ಎಕ್ಸಾಂಪಲ್ ಈಗ 0 1 ಅಂತ ಕೊಡ್ತೀನಿ ರೀ, ಎಂಟ್ರಿ ಮಾಡ್ತೀನಿ ರೀ, 0 1 ಇರ್ಬೇಕ್ರಿ ಅಲ್ಲಿ. ಅದಾರ ರೀ? ಅದಾರ ಇಲ್ರಿ? ಇಲ್ರಿ ಸರ್. ಅಂದ್ರ ಸೊನ್ನೆಲಿಂತ ಸ್ಟಾರ್ಟ್ ಆಗಲ್ಲ ಅಂತ ಅರ್ಥ ರೀ. ಸೊ ಅದಕ್ಕೆ ನಾನು ನಿಮ್ಗೆ ಒಂದೇ ಒಂದಿನ ಹೇಳಿದ್ದೆ, ಏನಾದ್ರೂ ನಮಗ ಕೊಡುವಂತಹ ನಂಬರ್ ನಮ್ದು ಯಾವ್ದಂದ್ರೆ ನಮ್ದು ಈ ಕಾಂಪಿಟೇಟಿವ್ ಎಕ್ಸಾಮ್ದಾಗ ಬರುವಂತ ರಿಜಿಸ್ಟರ್ ನಂಬರ್ ಬಗ್ಗೆನೇ ಮಾತಾಡಿದೆ ಸರ್. ರಿಜಿಸ್ಟರ್ ನಂಬರ್ ಹೆಂಗ್ ಸ್ಟಾರ್ಟ್ ಆಗ್ಯದ ಅಂದ್ರೆ 00123 ಸ್ಟಾರ್ಟ್ ಆಗ್ಯದ್ರಿ. ಸಾರಿ, ಎಕ್ಸೆಲ್ ನಾಗ ಎಂಟ್ರಿ ಮಾಡತ್ತೇನ್ರಿ, ತಗೊಳ್ಳಲಾಗ್ಯದ್ರಿ. ಅದಕ್ಕೆ ಏನ್ ಮಾಡ್ಬೇಕಂತ ಹೇಳಿದ್ದೆ, ಎಲ್ಲಿ ಟೆಕ್ಸ್ಟ್ ಅದನ್ನ ಹೋಮ್ಗೆ ಹೋಗ್ಬೇಕ್ರಿ. ಓಕೆ, ಹೋಮ್ ಬಂದೆ. ಆಮೇಲೆ ರೀ ಓಕೆ ಮಾಡ್ಬೇಡ್ರಿ, ಇಲ್ಲಿಗೆ ಹೋಗಿ ಟೆಕ್ಸ್ಟ್ ಅಂತ ತಗೋಬೇಕ್ರಿ. ಸಿಂಪಲ್ ರೀ. ಯಾವ್ದ್ರಾಗ ಅಂತಂದ್ರೆ ರೀ, ನಾವ್ ಇಲ್ಲಿ ಕೊಡುವಂತ ನಂಬರ್ನಲ್ಲಿ ಟೆಕ್ಸ್ಟ್ ಫಾರ್ಮ್ಯಾಟ್ ಅಥವಾ ಸೆಲ್ನ ಫಾರ್ಮ್ಯಾಟ್ ಯಾವ್ದ್ರಿ ನಂಬರ್ ಇದು ಯಾವ್ದಿತ್ರಿ ಅದ್ರಾಗ ಟೆಕ್ಸ್ಟ್ ತಗೋಬೇಕಲ್ಲ ನಾವು. ಟೆಕ್ಸ್ಟ್ ತಗೊಂಡ್ಬಿಡೋಣಂತ್ರಿ. ಈ ಕೊಡೋಣಂತ 0 0 1 2 3 4 5 ಇದಾದಂತ ಕೊಡ್ರಿ. ಇದು ಎಂಟ್ರಿ ಮಾಡೋಣ. ಏನೋ ಇಂಡಿಕೇಟ್ ಮಾಡಿತ್ ನಮಗೆ, ಏನ್ ಇಂಡಿಕೇಟ್ ಮಾಡಿತ್ರಿ? ಫಾರ್ಮುಲಾ ತಪ್ಪದಂತ ಹೇಳಿತ್ರಿ ಸರ್ ನಮಗದು, ಹೌದಲ್ರಿ? ಯಾಕಂದ್ರೆ ಹಸಿರು ಚುಕ್ಕಿ ಅಂತ ಹೇಳಿದ್ರಿ. ಸೊ ಈಗ ಈ ತರ ಎರರ್, ಇದಕ್ಕೆ ಏನಂತ ಕರಿತೀವಿ ಆಕ್ಚುಲಿ ಎರರ್ ಇದನ್ನ, ಹೌದ್ರಾ ರೀ? ಎರರ್ ಇದನ್ನ ರೆಕ್ಟಿಫೈ ಮಾಡ್ಬೇಕಾಗಿತ್ತಂದ್ರೆ ಇಲ್ಲೇ ಫಾರ್ಮುಲಾಕ್ ಹೋದ್ರ ಅಂದ್ರೆ ಇಲ್ಲಿ ಅದ ನೋಡ್ರಿ, ಎರರ್ ಚೆಕಿಂಗ್ ಅಂತ ಆಪ್ಷನ್ ಅದ ರೀ. ಅದರ ರೀ ಎರರ್ ಚೆಕಿಂಗ್ ಅಂತ ಐತ್ರೆ ಇಲ್ಲಿ ಎರರ್ ಚೆಕಿಂಗ್ ಅನ್ನ ಕ್ಲಿಕ್ ಮಾಡೋಣ ಅಂತ ಇಲ್ಲಿ ಹೇಳ್ತಾ ನಮಗ್ ಏನ್ ಹೇಳತ್ತ ನೋಡ್ರಿ, ಎರರ್ ಇನ್ ಸೆಲ್ E13, E13 ದಾಗ ಎರರ್ ಅದ, ಕರೆಕ್ಟ್. ಏನದ ಇಲ್ಲಿ ಬಂದಾಗ ಇದಕ್ಕೆ ಹೇಳ್ತ್ರಿ ಇದು ಎರರ್ ಅದ. ಯಾಕ ಇಲ್ಲಿ ಕೊಡ್ತಾನ್ರಿ, number stored as a text, the number in the cell is formatted as a text or preceded by an apostrophe. ನಾವ್ ಇದ್ರಾಗ ಯಾವ್ದಾರ ಒಂದನ್ನ ಯೂಸ್ ಮಾಡ್ಬೇಕು ಅಂದ್ರೆ ನೀವು ಕೊಟ್ಟಿರುವಂತ ಫಾರ್ಮ್ಯಾಟ್ ತಪ್ಪದರಿ ಅಂತ ಹೇಳತ್ತದ್ರಿ. ಸೊ ಈ ತರ ಬಂದಾಗ ನಾನು ಇಲ್ಲ ಸರ್ ಅದನ್ನ ಇಗ್ನೋರ್ ಮಾಡ್ತಂದ್ರೆ your wish, ಇಲ್ಲ ನಂಬರ್ ಅಂತ ಕೊಡ್ತೀನಿ, ಕೊಟ್ಟು ಓಕೆ ಅಂದೆ ಅಂತ ಇಟ್ಕೊಡ್ರಿ. ಆ ಎರರ್ ಚೆಕ್ ಈಗ ಹೋಯ್ತ್ರಿ, ಅದು ಅಲ್ಲಿರುವಂತಹ ಹಸಿರು ಚುಕ್ಕೆ ಹೋಯ್ತು ಅಂದ್ರೆ ಎರರ್ ರೆಕ್ಟಿಫೈ ಆಯ್ತ್ರಿ. ಈಗ ನಾವು C, C++, Java program ಬರೋ ಟೈಮ್ನಾಗ ನಾವ್ ಏನೇ ಪ್ರೋಗ್ರಾಮ್ ಬರ್ದ್ಮೇಲೆ ಅದಕ್ಕೆ ಏನ್ ಮಾಡ್ತೀವ್ರಿ, ನಾವು ಕಂಪೈಲ್ ಮಾಡ್ತೀವ್ರಿ. ಅಂದ್ರೆ ನಾವು ಬರ್ದಿರುವಂಥದ್ದು ಕರೆಕ್ಟ್ ಅದಲ್ಲ ಅಂತ ನೋಡ್ಲಕ್ರಿ. ಅಲ್ಲಿ ಎರರ್ ಬಂತಂದ್ರೆ ಎರರ್ ಕರೆಕ್ಷನ್ ಆಗತಕ್ಕದ್ ರನ್ ಆಗಲ್ರಿ. ಹಂಗೆ ಈಗ ಎರರ್ ಕರೆಕ್ಷನ್ ಆಗೋಣ ಇದು ಹೋಗ್ಬಿಡ್ತದ್ರಿ. ಕ್ಲಿಯರ್ ಅದರೇ ರೀ? ಸೊ ಮತ್ತೆ ನಮಗೆ 0 1 2 3 ಬೇಕಲ್ರಿ ಸರ್ ಅಂದ್ರೆ ಮತ್ತೆ ನೀವು ಅದಕ್ಕೆ ಹೋಗ್ಬೇಕು, ಎರರ್ ಇಟ್ಕೊಂಡೇ ಕೆಲಸ ಮಾಡ್ಬೇಕ್ರಿ. ಕ್ಲಿಯರ್ ಅದರೇ ಅದನ್ರಿ? ಈ ತರ ಏನಾದ್ರೂ ತಪ್ಪುಗಳು ಕಂಡು ಬಂದಾಗ ಏನಾಗ್ತದಂದ್ರ ಇದು ಇವ್ಯಾಲ್ಯುವೇಟ್ ಮಾಡಿ ನಮಗ್ ರೆಕ್ಟಿಫೈ ಮಾಡಿಕೊಡ್ತದ್ರಿ. ನೆಕ್ಸ್ಟ್ ಈಗ ಓಕೆ, ಇದು 47 ಇತ್ತಲ್ರಿ, ಎಲ್ಲಿ ಹೋಯ್ತ್ರಿ ಆನ್ಸರ್? ಅದು ಬೇರೆ ಶೀಟ್ನ ಮಾಡಿವೇನ್ರಿ? ಇಲ್ಲ, ಇದ್ರಾಗೆ ಮಾಡಿವಲ್ಲ. 47 ಹೋಗ್ಯದ್ರಿ ಅದು. ಓಕೆ, ಇರ್ಲಿ ಬಿಡ್ರಿ, ಚಿನ್, ನೋ ಪ್ರಾಬ್ಲಮ್, no problem. Okay, ಈಗ ಇಲ್ಲಿ 67 ಅಂತ ಬಂದದ್ರಿ, ಹೌದ್ರಾ ರೀ? ನಾವಿಲ್ಲಿ ಕೊಟ್ಟೇವಿ Abhi plus Muthu plus J6 ಅಂತ ಕೊಟ್ಟಿವಿ ಸರ್, ಕರೆಕ್ಟ್. ಸೊ ಇದನ್ನ ಏನ್ ಮಾಡೋಕ್ಕಾಗಿತ್ತಂದ್ರೆ ನಮಗ ಗಣಿತನ ಕಲ್ತೀವಿ, ಒಂದು ಯಾವ್ದೋ ಒಂದು ಆನ್ಸರ್ ಬರ್ತಿತ್ತು, ಅದನ್ನ ನಾವು ತಾಳೆ ನೋಡ್ರಿ ಅಂತ ಹೇಳ್ತಿದ್ರು. ಅಂದ್ರೆ ಏನ್ ಮಾಡ್ತಿದ್ದೀವಿ, ಸ್ಟೆಪ್ ಬೈ ಸ್ಟೆಪ್ ಚೆಕ್ ಮಾಡ್ಕೋತ ಬರ್ತಿದ್ವಿ. ಹಂಗೆ ಮಾಡೋದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಇವ್ಯಾಲ್ಯುವೇಟ್ ಫಾರ್ಮುಲಾ ಅಂತ ಕೊಡ್ತೀವ್ರಿ. ಇಲ್ಲಿ ಕ್ಲಿಕ್ ಮಾಡಿದ್ವಿ ಅಂದ್ರೆ ಬರ್ತಾರೆ ಇಲ್ಲಿ ಎಕ್ಸಾಂಪಲ್ ರೆಫರೆನ್ಸ್. ಫಸ್ಟ್ ಏನ್ ಕೊಟ್ರಿ ನೀವು formula equal to sum Abhi plus Muthu plus J6 ಅಂತ ಕೊಟ್ರಿ, ಕರೆಕ್ಟ್. ಸ್ಟೆಪ್ ನೆಕ್ಸ್ಟ್ ಇದಕ್ಕೆ ಇವ್ಯಾಲ್ಯುವೇಟ್ ಮಾಡಮ್. ಇವ್ಯಾಲ್ಯುವೇಟ್ ಮಾಡಿದಾಗ ನೆಕ್ಸ್ಟ್ ಸ್ಟೆಪ್ ರೀ, ಅದಾದ್ಮೇಲೆ ಅಭಿ ಎನ್ನುವ ಒಂದು ದತ್ತಾಂಶ ಏನದರಿ 26 ಅದರಿ, 26 ಅದರಿ, ಪ್ಲಸ್ ಮುತ್ತು ಪ್ಲಸ್ J6. ಹಾಗಿದ್ರೆ ಮತ್ತೆ ಇವ್ಯಾಲ್ಯುವೇಟ್ ಮಾಡೋಣ. ಈಗ ನಾವು ಕೊಡ್ತಿದ್ದೆ ನೋಡ್ರಿ, A plus B equal to ಹೌದ್ರೆ C ಅಂತ ಕೊಟ್ಟಿವಿ. ಹಾಗಿದ್ದರೆ ಎ ನ ವ್ಯಾಲ್ಯೂ ಎಷ್ಟದ್ರಿ, ಇದು ಅದರಿ. ನೆಕ್ಸ್ಟ್ ಮುಂದಿನ ವ್ಯಾಲ್ಯೂ ರೀ, ಈಗ ಆ ಒಂದು ವೇರಿಯೇಬಲ್ ನ ವ್ಯಾಲ್ಯೂ ಬೇಕಾದ್ರೆ ನೆಕ್ಸ್ಟ್ 21 ಅದರಿ, ಕರೆಕ್ಟ್. ಮತ್ತೆ ಇವ್ಯಾಲ್ಯುವೇಟ್ ಮಾಡೋಣ, ಅವೆರಡು ಸೇರಿಸ್ತೀವಿ ಕೂಡಿಸ್ಕೊಂಡು, ಹೌದ್ರಾ ರೀ? ಮತ್ತೆ 47 ಆಯ್ತು ಪ್ಲಸ್ J6, J6 ನ ವ್ಯಾಲ್ಯೂ ಗೊತ್ತಾಗಬೇಕು 20 ಅದರಿ. ಓಕೆ, ಸೊ 47 ಪ್ಲಸ್ 20 67. ಹಾಗಿದ್ದರೆ ನಮ್ಮ ಕೊನೆಯದಾಗಿ ಬಂದಿರೋ ಆನ್ಸರ್ ಏನ್ರಿ, 67 ರೀ, ಹೌದ್ರಾ ರೀ? ಸೊ ಇದು ಇವ್ಯಾಲ್ಯುವೇಟ್ ಎನ್ನುವುದು ಏನ್ ಮಾಡ್ತಂದ್ರೆ ಹಂತ ಹಂತವಾಗಿ ಆ ಒಂದು ಫಾರ್ಮುಲಾ ಅಥವಾ ಸೂತ್ರವನ್ನ ಪರೀಕ್ಷಿಸುವ ಕಾರ್ಯ ಯಾರ್ದಿರ್ತದ್ರಿ, ಇದೇ ಇವ್ಯಾಲ್ಯುವೇಟ್ ಫಾರ್ಮುಲಾ ಇರ್ತದ್ರಿ. ನೆನಪಿರ್ತದ್ರಿ ರೀ? ಸೊ ಇದನ್ನ ಯಾಕೆ ಇಷ್ಟು ಚಲೋ ಕಲಿಬೇಕು, ಯಾಕೆ ಇಷ್ಟು ಡೀಪ್ ಆಗಿ ಇದನ್ನ ಅರ್ಥ ಮಾಡ್ಕೋಬೇಕಾಗಿತ್ತಂದ್ರೆ MS Word compare ಮಾಡಿದಾಗ ಇಲ್ಲಿ ಬರುವಂತಹ ಫಾರ್ಮುಲಾ ಎಕ್ಸ್ಟ್ರಾ ಅದ ರೀ. ಈ ಒಂದು ಎಕ್ಸೆಲ್ ನ ಸ್ಪೆಷಾಲಿಟಿನೇ ಇದೇ ಇರ್ತದ್ರಿ, ಹೌದ್ರಾ ರೀ? ನೆಕ್ಸ್ಟ್ ಕ್ಲಿಯರ್ ಅದರ ಇದನ್ರಿ? ಓಕೆ, ಇನ್ನು ಇದನ್ನ ಕ್ಲೋಸ್. ಇಲ್ಲಿ ಅರ್ಥ ಆಯ್ತ್ರಿ ಇಷ್ಟು ರೀ? ಟ್ರೇಸ್ ಪ್ರೆಸಿಡೆಂಟ್ ಇವೆರಡು ಬಿಟ್ಬಿಟ್ರಿ. ಇದ್ರಾಗ ಯಾವ್ದಂದ್ರೆ ರಿಮೂವ್ ಅಂದ್ರೆ ತೆಗಿಲಕ್ಕಂತ ಆಯ್ತ್ರಿ. ಶೋ ಫಾರ್ಮುಲಾ ಅಂತಂದ್ರೆ ಅಲ್ಲಿ ಹಾಕಿರುವಂತ ಫಾರ್ಮುಲಾಗಳು ಸಂಪೂರ್ಣವಾಗಿ ಯಾವ್ಯಾವ ರೆಫರೆನ್ಸ್ ಜೊತೆ ಕಾಣಬೇಕು. ಇನ್ನು ಎರರ್ ಚೆಕಿಂಗ್ ಅಂದ್ರೆ ಎಕ್ಸೆಲ್ ನಲ್ಲಿ ಬರುವಂತ ಯಾವ್ದಾದ್ರು ಎರರ್ಗಳನ್ನ ರೆಕ್ಟಿಫೈ ಮಾಡಲು ಅಂತ ಅರ್ಥ ರೀ. ಇನ್ನು ಇವ್ಯಾಲ್ಯುವೇಟ್ ಫಾರ್ಮುಲಾ ಅಂತಂದ್ರೆ ಯಾವ್ದಾದ್ರು ಒಂದು ಫಾರ್ಮುಲಾವು ಸೂತ್ರವು ಏನ್ ಮಾಡ್ಬೇಕಾಗ್ಯದ್ರಿ, ಹಂತ ಹಂತವಾಗಿ ನಾನ್ ನೋಡಕ್ಕೆ ಅಂತ ಹೇಳ್ತೀನಿ ರೀ, ಅದನ್ನೇ ಇವ್ಯಾಲ್ಯುವೇಟ್ ಫಾರ್ಮುಲಾ ಅಂತ ಹೇಳ್ತೀವ್ರಿ. ತಿಳಿದ್ರೆ ಓಕೆ, ನೋಟ್ಸ್ ಬರ್ಕೊಳಂಬ್ರ, ಟೈಮ್ ಅದರ ಏನಾರಿ? ಓಕೆ, ಒಂದು ಎಷ್ಟಾಗ್ತಾವ ಅಷ್ಟು ಬರ್ಕೊಂಬೇಡ ಅಂತ. ಮ್ಯಾಲ್ ಬರ್ಕೊಂಡ್ಬಿಡ್ರಿ ಟೈಟಲ್ನಾಗ ಫಾರ್ಮುಲಾಸ್. ಎಕ್ಸೆಲ್ನಲ್ಲಿರುವಂಥದ್ದು ಹೊಸದು ಯಾವ್ದಂದ್ರೆ ಇದೇ ಫಾರ್ಮುಲಾಸ್ ರೀ. ಓಕೆ, ಸೊ ಫಾರ್ಮುಲಾಸ್. ನೆಕ್ಸ್ಟ್ ಇನ್ನು ಫಾರ್ಮುಲಾಸ್ ಬಂದ್ರೆ ಮೊಟ್ಟ ಮೊದಲನೇ ಆಯ್ಕೆ ಆದ್ರೆ ಇನ್ಸರ್ಟ್ ಫಂಕ್ಷನ್ ರೀ. ಇನ್ಸರ್ಟ್ ಫಂಕ್ಷನ್ ಬರ್ಕೊಂಬಿಡೋಣ್ರಿ ರೀ. Insert function, insert function, insert function. ಪ್ರಸ್ತುತ ಸ್ಪ್ರೆಡ್ಶೀಟ್ಗೆ ಯಾವುದಾದರೂ ಒಂದು, ಪ್ರಸ್ತುತ ಸ್ಪ್ರೆಡ್ಶೀಟ್ಗೆ ಯಾವುದಾದರೂ ಒಂದು ಫಂಕ್ಷನ್ ಅನ್ನು, ಪ್ರಸ್ತುತ ಸ್ಪ್ರೆಡ್ಶೀಟ್ಗೆ ಯಾವುದಾದರೂ ಒಂದು, ಪ್ರಸ್ತುತ ಸ್ಪ್ರೆಡ್ಶೀಟ್ಗೆ ಯಾವುದಾದರೂ ಒಂದು ಫಂಕ್ಷನ್ ಅನ್ನು ಸೇರಿಸಲು, ಯಾವುದಾದರೂ ಒಂದು ಫಂಕ್ಷನ್ ಅನ್ನು ಸೇರಿಸಲು ಇನ್ಸರ್ಟ್ ಫಂಕ್ಷನ್ ಆಯ್ಕೆ ಮಾಡುತ್ತಾರೆ. ಯಾವುದಾದರೂ ಒಂದು ಫಂಕ್ಷನ್ ಅನ್ನು ಸೇರಿಸಲು, ಯಾವುದಾದರೂ ಒಂದು ಫಂಕ್ಷನ್ ಅನ್ನು ಸೇರಿಸಲು ಯಾವ ಆಯ್ಕೆ ರೀ? ಇನ್ಸರ್ಟ್ ಫಂಕ್ಷನ್ ಆಯ್ಕೆ ಮಾಡುತ್ತಾರೆ. ಇನ್ಸರ್ಟ್ ಫಂಕ್ಷನ್ ಆಯ್ಕೆ ಮಾಡುತ್ತಾರೆ. ನೆಕ್ಸ್ಟ್ ಈಗ ಆಟೋ ಸಮ್ ಅಂತೂ ಅಲ್ಲಿ ಬರೆದು ಬಿಟ್ಟಿವಿ, ಬ್ಯಾಡ್ರಿ ರಿಪೀಟ್ಲಿ ಪದೇ ಪದೇ ಬರೆಯೋದು ಬ್ಯಾಡ್ರಿ ಅದನ್ನ. ಇನ್ನು ಫಂಕ್ಷನ್ ಲೈಬ್ರರಿ ರೀ. ನೆಕ್ಸ್ಟ್ ಒನ್ ಯಾವ್ದ್ರಿ? Function library, function library. Okay, ಇದ್ರ ಮುಂದೆ ಒಂದು ಸೆಂಟೆನ್ಸ್ ಬರ್ಕೊಂಡ್ಬಿಡೋಣಂತ್ರಿ. ಸ್ಪ್ರೆಡ್ಶೀಟ್ನಲ್ಲಿರುವ ಎಲ್ಲ ಫಂಕ್ಷನ್ಸ್ಗಳು, ಸ್ಪ್ರೆಡ್ಶೀಟ್ನಲ್ಲಿ ಸ್ಪ್ರೆಡ್ಶೀಟ್ ಅಂದರೆ ನೆನಪಿರ್ಬೇಕಾರೆ ರೀ, ಸ್ಪ್ರೆಡ್ಶೀಟ್ ಅಂದರೆ ನಾವು ಎಕ್ಸೆಲ್ ಬಗ್ಗೆನೇ ಮಾತಾಡತ್ತೀವಿ, ಹೌದ್ರಾ ರೀ? ಸ್ಪ್ರೆಡ್ಶೀಟ್ನಲ್ಲಿರುವ ಎಲ್ಲ ಫಂಕ್ಷನ್ಸ್ಗಳು, ಸ್ಪ್ರೆಡ್ಶೀಟ್ನಲ್ಲಿರುವ ಎಲ್ಲ ಫಂಕ್ಷನ್ಸ್ಗಳು ಫಂಕ್ಷನ್ ಲೈಬ್ರರಿನಲ್ಲಿ ಸಂಗ್ರಹವಾಗಿರುತ್ತವೆ. ಅದಕ್ಕೆ ಅಂಡರ್ಲೈನ್ ಮಾಡ್ರಿ, ಫಂಕ್ಷನ್ ಲೈಬ್ರರಿನಲ್ಲಿ ಸಂಗ್ರಹವಾಗಿರುತ್ತವೆ.
ಫಂಕ್ಷನ್ ಲೈಬ್ರರಿನಲ್ಲಿ ಸಂಗ್ರಹವಾಗಿರ್ತವೆ. ಉದಾಹರಣೆಗೆ ಯಾವ್ಯಾವು ಅಂತ ಅನ್ನೋದಕ್ಕೆ ಇಲ್ಲಿ ಮ್ಯಾಲ ಕಾಣೋದು ಒಂದು ಯಾವ್ದಾರ ಒಂದು ನಾಲ್ಕು ಹೆಸರು ಬರ್ಕೊಂಡ್ಬಿಡ್ರಿ. ಯಾವಿರ್ಬೋದು ಅಂದ್ರೆ ಫಿನಾನ್ಷಿಯಲ್ ಇರ್ಬೋದು, ಲಾಜಿಕಲ್ ಇರ್ಬೋದು, ಟೆಕ್ಸ್ಟ್ ಇರ್ಬೋದು, ಡೇಟ್ ಅಂಡ್ ಟೈಮ್. ಅದನ್ನು ಬರೋಣನ್ರಿ. ಯಾವ್ಯಾವ್ರಿ? Financial, next logical, maths and trig ಅಂತ ಕೊಡ್ತಾನೆ. ಅಂದ್ರೆ ಟ್ರಿಗ್ನಾಮೆಟ್ರಿ ಇರ್ಬೋದು ರೀ, ಅಥವಾ ಡೇಟ್ ಅಂಡ್ ಟೈಮ್ ಇರ್ಬೋದು ರೀ. ಡೇಟ್ ಟೈಮ್ ಅದಲ್ರಿ, ಟೈಮ್ ಅಂತದನ date and time. Okay, next text ರೀ. ಓಕೆ, ಅಂಡ್ ಟೆಕ್ಸ್ಟ್ ಇತ್ಯಾದಿ ಇವನ್ನ ಒಳಗೊಂಡಿರ್ತಾವ್ರಿ. ಎಲ್ಲಂದ್ರೆ ಫಂಕ್ಷನ್ ಲೈಬ್ರರಿನಲ್ಲಿ ಈ ಎಲ್ಲ ಒಂದು ಫಂಕ್ಷನ್ಸ್ಗಳನ್ನು ಒಳಗೊಂಡಿರ್ತದೆ. ಅದಕ್ಕೆ ಲೈಬ್ರರಿ ಅಂತ ಕರೀತಾರ್ರಿ. ನೆಕ್ಸ್ಟ್ ರೀ, ಬರ್ದ್ರಿ ರೀ? ಓಕೆ, ಮುಂದೆ ಬರುವಂಥದ್ದು ಡಿಫೈನ್ಡ್ ನೇಮ್ಸ್ನಾಗ ಮೊದಲನೇದು ತಗೊಂಡ್ಬಿಡಮ್ರಿ, ಡಿಫೈನ್ ನೇಮ್ ರೀ. ಡಿಫೈನ್ ನೇಮ್, ಡಿಫೈನ್ ನೇಮ್ ರೀ, ಬರೀರಿ. ಪ್ರಸ್ತುತ ಸ್ಪ್ರೆಡ್ಶೀಟ್ನ ಯಾವುದಾದರೂ ಒಂದು ಸೆಲ್ನ ಪ್ರಸ್ತುತ ಸ್ಪ್ರೆಡ್ಶೀಟ್ನ ಯಾವುದಾದರೂ ಒಂದು ಪ್ರಸ್ತುತ ಸ್ಪ್ರೆಡ್ಶೀಟ್ನ ಯಾವುದಾದರೂ ಒಂದು ಸೆಲ್ನ ಹೆಸರು, ಪ್ರಸ್ತುತ ಸ್ಪ್ರೆಡ್ಶೀಟ್ನ ಯಾವುದಾದರೂ ಒಂದು ಸೆಲ್ನ ಹೆಸರು ಬದಲಾಯಿಸಲು ಡಿಫೈನ್ ನೇಮ್ ಆಯ್ಕೆಯು ಸಹಾಯ ಮಾಡುತ್ತದೆ. ಬದಲಾಯಿಸಲು ಡಿಫೈನ್ ನೇಮ್ ಆಯ್ಕೆಯು ಸಹಾಯ ಮಾಡುತ್ತದೆ. ಡಿಫೈನ್ ನೇಮ್ ಆಯ್ಕೆಯು ಸಹಾಯ ಮಾಡುತ್ತದೆ. ಕ್ಲಿಯರ್ ಅದರ? ನೆಕ್ಸ್ಟ್ ರೀ, ಟ್ರೇಸ್ ಪ್ರೆಸಿಡೆಂಟ್ಸ್. ನೆಕ್ಸ್ಟ್ ಒನ್ ರೀ, ಟ್ರೇಸ್ ಪ್ರೆಸಿಡೆಂಟ್ಸ್ ರೀ. ಬರ್ಕೊಂಡ್ಬಿಡೋಣ್ರಿ ರೀ, ಟ್ರೇಸ್ ಪ್ರೆಸಿಡೆಂಟ್ಸ್ ರೀ, ಟ್ರೇಸ್ ಪ್ರೆಸಿಡೆಂಟ್ಸ್.
Trace precedence. Okay, ಬರೋಣ್ರಿ ರೀ. ನೆಕ್ಸ್ಟ್, ಯಾವುದಾದರೂ ಒಂದು ಫಾರ್ಮುಲಾದಲ್ಲಿನ, ಯಾವುದಾದರೂ ಒಂದು ಫಾರ್ಮುಲಾ ಸೆಲ್ನಲ್ಲಿನ ಅಂತ ಮಾಡ್ರಿ, ಫಾರ್ಮುಲಾ ಸೆಲ್ನಲ್ಲಿನ ಯಾವುದಾದರೂ ಒಂದು ಫಾರ್ಮುಲಾ ಸೆಲ್ನಲ್ಲಿನ, ಯಾವುದಾದರೂ ಒಂದು ಫಾರ್ಮುಲಾ ಸೆಲ್ನಲ್ಲಿನ ಸೆಲ್ ರೆಫರೆನ್ಸ್ಗಳು, ಸೆಲ್ ರೆಫರೆನ್ಸ್ಗಳು, ರೆಫರೆನ್ಸ್ ಅಂದ್ರೆ ಅಡ್ರೆಸ್ ಅಂದಂಗೆ ಹೌದಲ್ರಿ? ಸೆಲ್ ರೆಫರೆನ್ಸ್ಗಳು ಕಂಡುಹಿಡಿಯಲು, ಸೆಲ್ ರೆಫರೆನ್ಸ್ಗಳು ಕಂಡುಹಿಡಿಯಲು, ಸೆಲ್ ರೆಫರೆನ್ಸ್ಗಳು ಕಂಡುಹಿಡಿಯಲು ಆಯ್ಕೆ ಮಾಡುವ ಆಪ್ಷನ್ ಟ್ರೇಸ್ ಪ್ರೆಸಿಡೆಂಟ್ಸ್ ಆಗಿದೆ. ಆಯ್ಕೆ ಮಾಡುವ ಆಪ್ಷನ್ ಕಂಡುಹಿಡಿಯಲು ಆಯ್ಕೆ ಮಾಡುವ ಆಪ್ಷನ್ ಅದೇ ಯಾವ್ದಾಗಿರ್ತದೆ ರೀ? ಟ್ರೇಸ್ ಪ್ರೆಸಿಡೆಂಟ್ಸ್ ಆಗಿರುತ್ತದೆ. ಆಯ್ಕೆ ಮಾಡುವ ಆಪ್ಷನ್ ಟ್ರೇಸ್ ಪ್ರೆಸಿಡೆಂಟ್ಸ್ ಆಗಿದೆ ಅಥವಾ ಆಗುತ್ತದೆ. ನೆಕ್ಸ್ಟ್ ರೀ, ಶೋ ಫಾರ್ಮುಲಾಸ್. ಮುಂದಿನ ಆಯ್ಕೆ ಶೋ ಫಾರ್ಮುಲಾಸ್. ಇದೇನ್ ಕೆಲಸ ಮಾಡ್ತದ್ರಿ? ಬರ್ಕೊಂಬಿಡ್ರಿ. ಸ್ಪ್ರೆಡ್ಶೀಟ್ನಲ್ಲಿ ಸೇರಿಸಿರುವ ಸೂತ್ರದ ಅಥವಾ ಫಾರ್ಮುಲಾಗಳ ಸೂತ್ರದ ಉತ್ತರ ಬದಲಾಗಿ, ಸ್ಪ್ರೆಡ್ಶೀಟ್ನಲ್ಲಿ ಸೇರಿಸಿರುವ ಸೂತ್ರದ ಉತ್ತರ ಬದಲಾಗಿ ಅಥವಾ ಫಾರ್ಮುಲಾಗಳ ಉತ್ತರ ಬದಲಾಗಿ, ಸೂತ್ರದ ಉತ್ತರಗಳ ಬದಲಾಗಿ ಫಾರ್ಮುಲಾವನ್ನೇ ಕಾಣುವಂತೆ ಮಾಡಲು, ಫಾರ್ಮುಲಾವನ್ನೇ ಕಾಣುವಂತೆ ಮಾಡಲು, ಸೂತ್ರದ ಉತ್ತರವನ್ನು ಉತ್ತರದ ಬದಲಾಗಿ ಏನ್ರಿ ಕಾಣ್ಬೇಕು ನನಗ? ಫಾರ್ಮುಲಾವನ್ನೇ ಕಾಣುವಂತೆ ಮಾಡಲು. ನೆಕ್ಸ್ಟ್, MS Excel ನಲ್ಲಿನ ಇದು ಬರ್ಸಿದೇನ್ರ? ಸೆಲ್ನಲ್ಲಿನ ಹಸಿರು ಚುಕ್ಕೆ ಮತ್ತು ಕೆಂಪು ಚುಕ್ಕೆ ಬರ್ಸಿನೇ ಬರ್ಸಿಲ್ರಿ? ಬರ್ಸಿಲ್ಲಲ್ರಿ? ಓಕೆ, ಬರ್ಕೊಂಬಿಡ್ರಿ. ನೆಕ್ಸ್ಟ್ ರೀ, ಒಂದು ಪಾಯಿಂಟ್ ಬರೀರಿ ಒಂದೇ ಸೆಂಟೆನ್ಸ್ನಾಗ, ಸ್ವಲ್ಪ ಸ್ಟಾರ್ ಹಾಕಿ ಬರೀರಿ, ಪದೇ ಪದೇ ಕೇಳಿರುವಂತ ಪ್ರಶ್ನೆ ಇಂಪಾರ್ಟೆಂಟ್ ರೀ, ಬರ್ಕೊಂಬಿಡ್ರಿ. ಸ್ಪ್ರೆಡ್ಶೀಟ್ನ ಇಂಪಾರ್ಟೆಂಟ್ ನೋಡ್ರಿ, very important, frequently asked question ಇದ್ರಿ. ಓಕೆ, ಏನ್ ಬರ್ದ್ರಿ ಈಗ? ಸ್ಪ್ರೆಡ್ಶೀಟ್ನ ಯಾವುದಾದರೂ ಒಂದು ಸೆಲ್ನ ಮೂಲೆಯಲ್ಲಿ, ಅದು ಆಲ್ಮೋಸ್ಟ್ ಲೆಫ್ಟ್ಗೆ ಬಂದಿರ್ತಾರೆ, ಹೌದ್ರಾ ರೀ? ಸ್ಪ್ರೆಡ್ಶೀಟ್ನ ಯಾವುದಾದರೂ ಒಂದು ಸೆಲ್ನ ಮೂಲೆಯಲ್ಲಿ, ಯಾವುದಾದರೂ ಸೆಲ್ನ ಮೂಲೆಯಲ್ಲಿ, ನೀವು ಬೇಕಾದ್ರೆ ಮುಂದೆ ಬ್ರಾಕೆಟ್ನಾಗ ಎಡ ಮೂಲೆ ಅಂತ ಬರ್ಕೋರಿ, ಯಾಕಂದ್ರೆ ಮುಂದೆ ನಾವು ಇನ್ನಾನು ಕನ್ಫ್ಯೂಷನ್ ಮಾಡ್ಲಕ್ಕ ಟ್ರೈ ಮಾಡೋದಂದ್ರು we will be safe. ಎಡ ಮೂಲೆಯಲ್ಲಿ ಹಸಿರು ಚುಕ್ಕೆ ಇದ್ದರೆ, ಸ್ಪ್ರೆಡ್ ಶೀಟ್ನ ಯಾವುದಾದ್ರೂ ಒಂದು ಸೆಲ್ನ ಮೂಲೆಯಲ್ಲಿ, ನಾವು ಬ್ರಾಕೆಟ್ನಾಗ ಎಡ ಮೂಲೆಯಲ್ಲಿ ಹಸಿರು ಚುಕ್ಕೆ ಇದ್ದರೆ ಅದು, ಹಸಿರು ಚುಕ್ಕೆ ಇದ್ದರೆ ಅದು ಫಾರ್ಮುಲಾದಲ್ಲಿನ ದೋಷವನ್ನು ತೋರಿಸುತ್ತದೆ. ಇದ್ದರೆ ಅದು ಫಾರ್ಮುಲಾದಲ್ಲಿನ ದೋಷವನ್ನು ತೋರಿಸುತ್ತದೆ. ಎಡಮೂಲೆಯಲ್ಲಿ ಮುದ್ರಿತವಾಗುವ ಹಸಿರು ಚುಕ್ಕೆ ಏನಂತ ತೋರಿಸ್ತದೆ ರೀ? ಫಾರ್ಮುಲಾದಲ್ಲಿರುವಂತಹ ದೋಷ. ಅದನ್ನ ನಾವು ಇಂಗ್ಲಿಷ್ನಾಗ ಎರರ್ಸ್ ಇನ್ the formula ಅಂತ ಹೇಳ್ತೀವ್ರಿ, ಹೌದ್ರಾ ರೀ? ಹಾಗೂ ಕೆಂಪು ಚುಕ್ಕೆಯು, ಈ ಕೆಂಪು ಚುಕ್ಕೆ ಯಾವ ಕಡೆ ಮುದ್ರಿತ ಆಗ್ತದ್ರಿ? ಬಲಭಾಗದಾಗ್ರಿ, ಹೌದ್ರಾ ರೀ? ಬಲ ಮೂಲೆಯಲ್ಲಿ ಅಂತ ಹಾಕಿದ್ರು ಚಿಂತೆ ಇಲ್ರಿ. ಕೆಂಪು ಚುಕ್ಕೆಯು ಬೇಕಾದ್ರೆ ಬ್ರಾಕೆಟ್ನ ಹಾಕೊಂಡ್ಬಿಡ್ರಿ, ಬಲ ಮೂಲೆ. ಕೆಂಪು ಚುಕ್ಕೆಯು ಏನನ್ನ ತೋರಿಸ್ಕೊಡ್ತದ್ರಿ? ಆ ಸೆಲ್ನ ಕಮೆಂಟ್ ಅನ್ನು ತೋರಿಸುತ್ತದೆ. ಆ ಸೆಲ್ನ ಕಮೆಂಟ್ ಅನ್ನು ತೋರಿಸುತ್ತದೆ. ಆ ಸೆಲ್ನ ಕಮೆಂಟ್ ಅನ್ನು ತೋರಿಸುತ್ತದೆ. ಕ್ಲಿಯರ್ ಅದಾರ ರೀ? ಸ್ವಲ್ಪ ಏನಾದ್ರು ನೀವು ಯಾವ ಇಂಪಾರ್ಟೆಂಟ್ ಅನ್ನೋದಕ್ಕೆ ನೀವೇನು ಸ್ಟಾರ್ ಹಾಕ್ತಿರೋ, ಅಂಡರ್ಲೈನ್ ಮಾಡ್ತಿರೋ, ರೆಡ್ ಇಂಕ್ ಇದು ಮಾಡ್ತಿರೋ ಗೊತ್ತಿಲ್ಲ, ಇದನ್ನ ಹಂಗೆ ಮಾಡ್ಕೊಂಡ್ಬಿಡ್ರಿ. ನೆಕ್ಸ್ಟ್ ರೀ, ಎರರ್ ಚೆಕಿಂಗ್. ನೆಕ್ಸ್ಟ್ ಒನ್ ರೀ, error checking. Error checking. Next error checking ಬರ್ಕೊಂಡ್ಬಿಡೋಣ್ರಿ ರೀ. ಸ್ಪ್ರೆಡ್ಶೀಟ್ನಲ್ಲಿ ಸೇರಿಸಿರುವ ಯಾವುದಾದರೂ ಫಾರ್ಮುಲಾವು, ಸ್ಪ್ರೆಡ್ಶೀಟ್ನಲ್ಲಿ ಸೇರಿಸಿರುವ ಯಾವುದಾದರೂ ಫಾರ್ಮುಲಾವು, ಸ್ಪ್ರೆಡ್ಶೀಟ್ನಲ್ಲಿ ಸೇರಿಸಿರುವ ಯಾವುದಾದರೂ ಫಾರ್ಮುಲಾವು ದೋಷಪೂರಿತವಾಗಿದ್ದಲ್ಲಿ, I mean error ಇದ್ದಲ್ಲಿ, ಫಾರ್ಮುಲಾವು ದೋಷಪೂರಿತವಾಗಿದ್ದಲ್ಲಿ ಅದನ್ನು ನಾವು ಇಂಗ್ಲಿಷ್ನಾಗ ಎರರ್ ಫಾರ್ಮುಲಾ, ಹೌದ್ರಾ? ಅಥವಾ it includes error, ದೋಷಪೂರಿತವಾಗಿದ್ದಲ್ಲಿ ದೋಷಪೂರಿತವಾಗಿದ್ದಲ್ಲಿ ಈ ಆಯ್ಕೆಯಿಂದ, ಯಾವ ಆಯ್ಕೆ ರೀ? ಎರರ್ ಚೆಕಿಂಗ್ ರೀ. ಈ ಆಯ್ಕೆಯಿಂದ ದೋಷವನ್ನು ನಿವಾರಿಸಬಹುದು, ದೋಷವನ್ನು ನಿವಾರಿಸಬಹುದು. ಎರರ್ ಕರೆಕ್ಷನ್ ರೀ, ಹೌದಲ್ರಿ? ದೋಷವನ್ನು ನಿವಾರಿಸಬಹುದು, ಅದನ್ನ ಎರರ್ ಕರೆಕ್ಷನ್ ಅಂತ ಕರಿತೀವಿ. ನೆಕ್ಸ್ಟ್ ರೀ, ಇವ್ಯಾಲ್ಯುವೇಟ್ ಫಾರ್ಮುಲಾ. ಇವ್ಯಾಲ್ಯುವೇಟ್ ಫಾರ್ಮುಲಾ ಕೊನೆಯದ್ರಿ. ಇವ್ಯಾಲ್ಯುವೇಟ್ ಫಾರ್ಮುಲಾ, ಇವ್ಯಾಲ್ಯುವೇಟ್ ಫಾರ್ಮುಲಾ ಇದು ಏನ್ ಕೆಲಸ ಮಾಡ್ತದ್ರಿ? ಏನಾಯ್ತ್ರಿ? ಬರ್ಕೊಂಬಿಟ್ರಿ. ಸ್ಪ್ರೆಡ್ಶೀಟ್ನಲ್ಲಿ ಸೇರಿಸಿರುವ ಯಾವುದಾದರೂ ಒಂದು ಫಾರ್ಮುಲಾ, ಸ್ಪ್ರೆಡ್ಶೀಟ್ನಲ್ಲಿ ಸೇರಿಸಿರುವ ಯಾವುದಾದರೂ ಒಂದು ಫಾರ್ಮುಲಾವು ಸ್ಪ್ರೆಡ್ಶೀಟ್ನಲ್ಲಿ ಸೇರಿಸಿರುವ ಯಾವುದಾದರೂ ಒಂದು ಫಾರ್ಮುಲಾವು ಹಂತ ಹಂತವಾಗಿ, ಸ್ಟೆಪ್ ಬೈ ಸ್ಟೆಪ್, ಸ್ಪ್ರೆಡ್ಶೀಟ್ನಲ್ಲಿ ಸೇರಿಸಿರುವ ಯಾವುದಾದರೂ ಒಂದು ಫಾರ್ಮುಲಾವು ಹಂತ ಹಂತವಾಗಿ, step by step, step by step, ಹೌದ್ರಿ, ಹಂತ ಹಂತವಾಗಿ, ಹಂತ ಹಂತವಾಗಿ ವೀಕ್ಷಿಸಲು, ಹಂತ ಹಂತವಾಗಿ ವೀಕ್ಷಿಸಲು, ಹಂತ ಹಂತವಾಗಿ ವೀಕ್ಷಿಸಲು, ಅದನ್ನು ನಾವೇನತ್ತೀವಿ ಅಂದ್ರೆ ಚೆಕ್ ಸ್ಟೆಪ್ ಬೈ ಸ್ಟೆಪ್, ಹಂತ ಹಂತವಾಗಿ ವೀಕ್ಷಿಸಲು ಇವ್ಯಾಲ್ಯುವೇಟ್ ಫಾರ್ಮುಲಾ ಆಯ್ಕೆ ಮಾಡುತ್ತಾರೆ. ಇವ್ಯಾಲ್ಯುವೇಟ್ ಫಾರ್ಮುಲಾ ಆಯ್ಕೆ ಮಾಡುತ್ತಾರೆ. ಹಂತ ಹಂತವಾಗಿ ನೋಡಲು ಅಥವಾ ವೀಕ್ಷಿಸಲು, ಚೆಕ್ ಮಾಡಲು ಯಾವ್ದ್ರಿ? ಇವ್ಯಾಲ್ಯುವೇಟ್ ಫಾರ್ಮುಲಾ ಆಯ್ಕೆ ಮಾಡುತ್ತಾರೆ. ಕ್ಲಿಯರ್ ಅದಾರ ರೀ? ಸೊ ಇದಿಷ್ಟು ಆಯಿತು ಅಂತಂದ್ರೆ MS Excel ನಲ್ಲಿನ ಫಾರ್ಮುಲಾ ಮುಗ್ದಂಗ್ರಿ. ಓಕೆ ರೇ ರೀ? ಸೊ ಇನ್ನ ಹೇಳ್ದೆ ನಿಮ್ಮ ಮೊನ್ನೆ ಒಂದಿಷ್ಟು ಕ್ವಶನ್ಸ್ಗಳು ನಿಮ್ಗೆ ಕಾಯ್ಲಕತ್ತಾವ ಅಂತ ಹೇಳ್ರಿ. ಇವತ್ತು ಅದು ಪೇಪರ್ ತರಕ್ ಆಗ್ಲಿಲ್ಲ, ನಾಳೆ ಅದನ್ನ ಬಿಡಿಸೋಣಂತ್ರಿ. ಹೌದ್ರಾ ರೀ? ಆ ಒಂದು ಪೇಪರ್ನಾಗ ಒಂದಿಷ್ಟು ಎಕ್ಸೆಲ್ನು ಅದಾವ್ರಿ, ಈ ಹಿಂದಿನ ಬೇಸಿಕ್ ಕಂಪ್ಯೂಟರ್ ಅದ, ಜನರೇಷನ್ ಅದ, MS Word ಅದ, ಎಲ್ಲ ಮಿಕ್ಸ್ ಅದಾವ. ಹೌದ್ರಾ ರೀ? ಒಂದ್ಸಲ ಮತ್ತೆ ರಿಫ್ರೆಶ್ ಆಗೋಣಂತ್ರಿ. ತಿಳಿದ್ರಿ ಇವತ್ತಿಂದ್ರಿ? ತಿಳಿದ್ರಿ? ಚಲೋ, ನಾಳೆ ನೋಡಮ್ರಿ. ಓದಿದ್ರಿ? Thank you.